ರಶ್ ಆಗುವ ಬಸ್ಗಳನ್ನೇ ಟಾರ್ಗೆಟ್ ಮಾಡಿ ಪರ್ಸ್, ಚಿನ್ನಾಭರಣ ದೋಚುತ್ತಿದ್ದ ಅಂತಾರಾಜ್ಯ ಕಳ್ಳಿಯರನ್ನ TIPTUR ಪೊಲೀಸರು ಬಂಧಿಸಿದ್ದಾರೆ. ಹೌದು, TIPTUR ನಗರದಲ್ಲಿ ಕೆಎಸ್ಆರ್ಟಿಸಿ ಬಸ್ನಲ್ಲಿ ಈ ಕಳ್ಳಿಯರು ತಮ್ಮ ಕೈಚಳಕ ತೋರಿಸಿದ್ದು ಈಗ ಪೊಲೀಸರ ಅತಿಥಿಯಾಗಿದ್ದಾರೆ. ಖತರ್ನಾಕ್ ಕಳ್ಳಿಯರು ಅಮಾಯಕರಂತೆ ಬಸ್ ನಿಲ್ದಾಣದಲ್ಲಿ ಓಡಾಡಿಕೊಂಡಿದ್ದು, ಬಸ್ಗಳು ರಶ್ ಆಗುತ್ತಿದ್ದಂತೆ ಆ ಬಸ್ಗಳನ್ನ ಹತ್ತಿ ತಮ್ಮ ಕೈಚಳಕ ತೋರಿಸುತ್ತಿದ್ರು. ಅನುಮಾನಗೊಂಡ ಪೊಲೀಸರು ಕಾರ್ಯಪ್ರವೃತ್ತಗೊಂಡ ವೇಳೆ ಕಳ್ಳಿಯರ ಕರಾಮತ್ತು ಬಯಲಾಗಿದೆ. ಬಂಧಿತ ಕಳ್ಳಿಯರಿಂದ ಸುಮಾರು ಏಳು ಲಕ್ಷ ಬೆಲೆ ಬಾಳುವ ಚಿನ್ನಾಭರಣವನ್ನು ವಶಕ್ಕೆ ಪಡೆದಿದ್ದಾರೆ. ಆಂಧ್ರದ ಕುಪ್ಪಂ ಮೂಲದವರಾದ ಕುಪ್ಪಂ ಕವಿತಾ ಅಲಿಯಾಸ್ ಕಾವ್ಯ, ಸೂರ್ಯ ಅಲಿಯಾಸ್ ಸುಕನ್ಯಾ, ಲಾವಣ್ಯ ಅಲಿಯಾಸ್ ನಂದಿತಾ ಹಾಗೂ ಸಬೀನಾ ಬಂಧಿತರಾಗಿದ್ದಾರೆ. ಇವರು ನಾಲ್ಕೈದು ಪ್ರಕರಣಗಳಲ್ಲಿ ಭಾಗಿಯಾಗಿರೋದನ್ನ ಒಪ್ಪಿಕೊಂಡು ಸದ್ಯ ಜೈಲಿಗಟ್ಟಲಾಗಿದೆ.